Janardhan ರೆಡ್ಡಿಗೆ ಬಿಗ್ ಶಾಕ್ ಒಂದು ಈಗ ಎದುರಾಗಿಬಿಟ್ಟಿದೆ. ದೊಡ್ಡ ಶಾಕ್ ಈಗ ಮುಂದೆ ಬಂದಿದೆ janardhan reddy ಅವರಿಗೆ. ಆ ಮೂಲಕವಾಗಿ ಯಾವ್ದಾದ್ರು ಸಮಸ್ಯೆ ಏನು ಬನ್ನಿ ನೋಡ್ತಾ ಹೋಗೋಣ, ಏನಾಗಿದೆ ಆ ಶಾಕ್ ಅನ್ನೋದನ್ನ. ಶಾಸಕ ಜನಾರ್ದನ್ ರೆಡ್ಡಿಗೆ ಬಿಗ್ ಶಾಕ್ ಒಂದು ಎದುರಾಗ್ಬಿಟ್ಟಿದೆ. janardhan reddy ಅವರನ್ನ ಅಪರಾಧಿ ಅನ್ನೋದಾಗಿ ಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ದೆಹಲಿಯ ಸಿಬಿಐ ಕೋರ್ಟಿನಿಂದ ಮಹತ್ವದ ತೀರ್ಪೊಂದು ಹೊರಬಂದಿದೆ. ಈ ಮೂಲಕವಾಗಿ ಒಎಂಸಿ ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ ಈಗ ತೀರ್ಪು ಹೊರಬಂದಿದೆ. ಆ ಮೂಲಕವಾಗಿ ಪ್ರಕರಣದ ಆರೋಪಿ ಅನ್ನುವಂತ ನಿಟ್ಟೇನಿತ್ತು, ಆದ್ರೆ ಈಗ ಕೋರ್ಟಿನಿಂದ ಅಪರಾಧಿ ಅನ್ನೋದಾಗಿ ತೀರ್ಪು ಹೊರಬಂದಿದೆ. ಈ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಸಂಕಷ್ಟ ಎದುರಾಗಿದೆ ದೆಹಲಿಯ ಸಿಬಿಐ ಕೋರ್ಟಿನಿಂದ. ಒಎಂಸಿ ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ ಈ ಹಿಂದೆನೇ ಈ ಪ್ರಕರಣ ದಾಖಲಾಗಿತ್ತು. ಆ ಮೂಲಕವಾಗಿ ಪ್ರಕರಣದ ತನಿಖೆ ಸಾಗ್ತಾ ಇತ್ತು. ಇವೆಲ್ಲವನ್ನ ಆಲಿಸಿ ಕೋರ್ಟಿನಿಂದ ಈಗ ತೀರ್ಪು ಹೊರಬಂದಿದೆ. ದೆಹಲಿಯ ಸಿಬಿಐ ಕೋರ್ಟಿನಿಂದ ತೀರ್ಪು ಬಂದಿದೆ. ಆ ನಿಟ್ಟಿನಲ್ಲಿ ಶಾಸಕ janardhana reddy ಅವರಿಗೆ ದೊಡ್ಡ ಮಟ್ಟದ ಆಘಾತ ಆಗಿದೆ. ಅಪರಾಧಿ ಅನ್ನೋದಾಗಿ ಕೋರ್ಟ್ ಹೇಳಿದೆ ಈಗ. ಹಾಗಾದ್ರೆ ಎಷ್ಟು ವರ್ಷ ಜೈಲು, ಮುಂದೇನಾಗುತ್ತೆ, ಪ್ರಕರಣ ಯಾವ ರೀತಿಯಾಗಿ ಸಾಗುತ್ತೆ? ಸದ್ಯ ಶಾಸಕರು ಪ್ರಕರಣ ಹಿಂದೆ ಹೇಗೆ ದಾಖಲಾಗಿತ್ತು, ಇವೆಲ್ಲವನ್ನ ಆಲಿಸಿ ದೆಹಲಿಯ ಸಿಬಿಐ ಕೋರ್ಟಿನಿಂದ ಈಗ ಪ್ರಕರಣದ ತೀರ್ಪು ಹೊರಬಂದಿದೆ. ತೀರ್ಪು ಏನ್ ಹೇಳ್ತಾ ಇದೆ ಅಂತಂದ್ರೆ, ಶಾಸಕ janardhan reddy ಅವರು ಅಪರಾಧಿ. ಇಷ್ಟು ದಿನ ಆರೋಪ ಆಯ್ತು ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ, ಆದ್ರೆ ಈಗ ಕೋರ್ಟಿನಿಂದ ಹೊರಬಿದ್ದಿರೋದು ಶಾಸಕ janardhan reddy ಅಪರಾಧಿ ಅನ್ನೋದು. ಏನೆಲ್ಲ ಆರೋಪಗಳು ಅವ್ರ ಮೇಲಿತ್ತು ಅವೆಲ್ಲವೂ ಕೂಡ ಈಗ ಕೋರ್ಟ್ ಎಲ್ಲವನ್ನ ಆಲಿಸಿ ತನ್ನ ತೀರ್ಪನ್ನ ಹೊರಬಿಟ್ಟಿದೆ. ದೆಹಲಿಯ ಸಿಬಿಐ ಕೋರ್ಟಿನಿಂದ ಈ ಮಹತ್ವದ ತೀರ್ಪು ಹೊರಬಂದಿರೋದು. ಒಎಂಸಿ ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ ಈ ತನಿಖೆ ಸಾಗ್ತಾ ಇತ್ತು. ವಾದ ಪ್ರತಿವಾದಗಳನ್ನ ಆಲಿಸಿ ದೆಹಲಿಯ ಸಿಬಿಐ ಕೋರ್ಟಿನಿಂದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೀರ್ಪು ಹೊರಬಂದಿದೆ. ಆ ನಿಟ್ಟಿನಲ್ಲಿ ಈಗ ಇದೇ ಪ್ರಕರಣದಲ್ಲಿ ನಾಲ್ಕು ವರ್ಷ ಜೈಲು ವಾಸದಲ್ಲಿದ್ರು janardhan reddy ಅವರು. ಕರ್ನಾಟಕದಿಂದ ಆಂಧ್ರಕ್ಕೆ ಅಕ್ರಮವಾಗಿ ಕಬ್ಬಿಣದ ಅದಿರು ಗಣಿಗಾರಿಕೆ ಮಾಡಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣ ದೊಡ್ಡ ಮಟ್ಟಕ್ಕೆ ಅವರನ್ನ ಆವರಿಸಿಕೊಂಡಿತ್ತು. ಹಾಗಾಗಿ ಈ ಪ್ರಕರಣದಲ್ಲಿ ಕಾನೂನು ಹೋರಾಟಗಳನ್ನ ಮಾಡ್ತಾ ಇದ್ರು ಶಾಸಕ janardhan reddy ಅವರು. ಅಕ್ರಮ ಗಣಿಗಾರಿಕೆಯ ಪ್ರಕರಣ, ಹಾಗಾಗಿ ಪ್ರಕರಣದಲ್ಲಿ ಈಗ ಕೋರ್ಟಿನಿಂದ ಮಹತ್ವದ ತೀರ್ಪು, ದೆಹಲಿಯ ಸಿಬಿಐ ಕೋರ್ಟಿನಿಂದ ಇವತ್ತು ಹೊರಬಿದ್ದಿದೆ ತೀರ್ಪು. ಈ ತೀರ್ಪಿನ ಅನುಸಾರ ಶಾಸಕ janardhan reddy ಅವರಿಗೆ ದೊಡ್ಡ ಮಟ್ಟದ ಆಘಾತ ಆಗಿದೆ. ಯಾಕಂದ್ರೆ ಪ್ರಕರಣದ ಅಪರಾಧಿ ಅನ್ನೋದಾಗಿ ಕೋರ್ಟ್ ಈಗ ತೀರ್ಪು ನೀಡಿದೆ. ಈ ನಿಟ್ಟಿನಲ್ಲಿ ಮುಂದೆ ಏನಾಗುತ್ತೆ, ಯಾವ ರೀತಿಯಾಗಿ ಕಾನೂನು ಪ್ರಕ್ರಿಯೆಗಳು ಮುಂದೆ ಸಾಗುತ್ತೆ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಶಾಸಕ janardhan reddy ಅವರ ಮೇಲೆ ಈ ಪ್ರಕರಣ ದೊಡ್ಡ ಮಟ್ಟಕ್ಕೆ ಅವರನ್ನ ಕಾನೂನು ಸಂಕಷ್ಟಕ್ಕೆ ಒಡ್ಡಿತ್ತು. ಅಕ್ರಮವಾಗಿ ಗಣಿಗಾರಿಕೆ ಮಾಡಿರೋದು, ರಾಜ್ಯದಿಂದ ಆಂಧ್ರ ಪ್ರದೇಶಕ್ಕೆ ಈ ಗಣಿಗಾರಿಕೆ ಮಾಡಿರೋದು, ಕಬ್ಬಿಣದ ಅದಿರುಗಳನ್ನ ಸಾಗಣೆ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪ ಆಯ್ತು. ಈ ಆರೋಪ ಇದೇ ಪ್ರಕರಣದಲ್ಲಿ ನಾಲ್ಕು ವರ್ಷ ಜೈಲು ವಾಸದಲ್ಲಿದ್ರು ರೆಡ್ಡಿ ಅವರು. ದೊಡ್ಡ ಮಟ್ಟಕ್ಕೆ ಕಾನೂನು ಕುಣಿಕೆ ಅವರನ್ನ ಈಗಾಗಲೇ ಸಂಕಷ್ಟಕ್ಕೂ ಒಡ್ಡಿತ್ತು. ಆದ್ರೆ ಕೊನೆಗೂ ಕೂಡ ಒಎಂಸಿ ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ ಈಗ ಅಪರಾಧಿಯಾಗಿದ್ದಾರೆ. ದೆಹಲಿಯ ಸಿಬಿಐ ಕೋರ್ಟಿನಿಂದ ಬಂದಿರುವಂತ ತೀರ್ಪಿದು. ಶಾಸಕ janardhan reddy ಅಪರಾಧಿ. ಎಲ್ಲವನ್ನ ಆಲಿಸಿ ಏನ ಆರೋಪಗಳಿತ್ತು ಇಷ್ಟು ದಿನ, ಅಕ್ರಮ ಗಣಿಗಾರಿಕೆ ಆಗಿದೆ, ಇಂಥದ್ದೊಂದು ಹಗರಣ ಆಗಿದೆ ಅನ್ನುವಂಥ ವಿಚಾರ ಇತ್ತು. ಕೋರ್ಟಿನಲ್ಲಿ ಕಾನೂನು ಕುಣಿಕೆಗಳು ಸಾಕ್ತಾ ಇತ್ತು. ಬಟ್ ಕೊನೆಗೆ ದೆಹಲಿಯ ಸಿಬಿಐ ಕೋರ್ಟಿನಿಂದ ಈ ಪ್ರಕರಣದ ತೀರ್ಪು ಈಗ ಹೊರಬರ್ತಾ ಇದೆ. ಹಾಗಾದ್ರೆ ಮುಂದೆ ಅವರ ಶಾಸಕ ಸ್ಥಾನ ಏನಾಗುತ್ತೆ? ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬರುತ್ತಾ? ಅಥವಾ ಕಾನೂನಲ್ಲಿ ಇನ್ಯಾವ್ಯಾವ ರೀತಿ ರಿವಾಜುಗಳು, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳಾಗುತ್ತೆ? ಶಾಸಕರಾಗಿದ್ದಾರೆ ಸದ್ಯ, ಮುಂದಿನ ನಡೆ ಏನಿರುತ್ತೆ?
ಆ ನಿಟ್ಟಿನಲ್ಲಿ ಮುಂದೆ ಏನ್ ಆಗುತ್ತೆ ಅನ್ನೋದನ್ನ ನೋಡಬೇಕು. ಇಷ್ಟು ದಿನ ಆರೋಪ ಆಯ್ತು, ಬಟ್ ಸಿಬಿಐ ಕೋರ್ಟಿನಿಂದ ತೀರ್ಪೀಗ ಹೊರಬಂದಿದೆ. ಆ ಮೂಲಕವಾಗಿ ಈ ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ janardhan reddy ಅವರು ಆರೋಪಿ ಅನ್ನೋದೇನಿತ್ತು, ಆದ್ರೆ ಈಗ ಅಪರಾಧಿ ಅನ್ನೋದಾಗಿ ಕೋರ್ಟ್ ತನ್ನ ತೀರ್ಪನ್ನ ಕೊಟ್ಟಿದೆ. ದೆಹಲಿಯ ಸಿಬಿಐ ಕೋರ್ಟಿನಿಂದ ಇವತ್ತು ತೀರ್ಪು ಹೊರಬಂದಿರುವಂಥದ್ದು. ಈ ನಿಟ್ಟಿನಲ್ಲಿ ಮುಂದೆ ದೊಡ್ಡ ಮಟ್ಟದ ಕಾನೂನು ಸಂಕಷ್ಟ ಎದುರಾಗೋದು. ಈಗಾಗಲೇ ಕಾನೂನು ಮೂಲಕವಾಗಿಯೇ ಅಪರಾಧಿ ಅನ್ನುವಂಥ ಪಟ್ಟಿ ಬಂದು ಬಿಟ್ಟಿದೆ. ಯಾಕಂದ್ರೆ ಕೋರ್ಟ್ ಎಲ್ಲಾ ರೀತಿಯಾಗಿ ಯಾವಾಗ ಅಕ್ರಮ ಆಗಿತ್ತು, ಎಷ್ಟು ದೊಡ್ಡ ಮಟ್ಟದ ಹಗರಣ ಆಗಿತ್ತು, ಜೊತೆಯಲ್ಲಿ ಯಾರ್ಯಾರು ಭಾಗಿಯಾಗಿದ್ರು, ಇವೆಲ್ಲ ಲೆಕ್ಕಾಚಾರಗಳನ್ನ ಹಾಕಿ ವಾದ ವಿವಾದಗಳನ್ನ ಆಲಿಸಿದಂತ ದೆಹಲಿಯ ಸಿಬಿಐ ಕೋರ್ಟ್ ತೀರ್ಪನ್ನ ಹೊರಗಾಕಿದೆ. ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ ಅಪರಾಧಿ ಅನ್ನೋದಾಗಿ ಶಾಸಕ janardhan reddy ಅವರ ವಿರುದ್ಧವಾಗಿ ಈಗ ಏನೋ ತೀರ್ಪು ಬಂದಿದೆ. ಇದರಿಂದ ದೊಡ್ಡ ಮಟ್ಟದ ಆಘಾತ. ಹದಿನಾರು ವರ್ಷದ ಬಳಿಕ ಅಪರಾಧಿ ಅನ್ನೋದಾಗಿ ಕೋರ್ಟ್ ತೀರ್ಪನ್ನ ಕೊಟ್ಟಿರುವಂಥದ್ದು. ಬಹಳ ಸುದೀರ್ಘವಾಗಿ ಈ ಕಾನೂನು ಪ್ರಕ್ರಿಯೆ ಆಗ್ತಾನೆ ಇತ್ತು. ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ ಸುದೀರ್ಘವಾದಂತಹ ಕಾನೂನು ಕುಣಿಕೆ ನಡೀತಿತ್ತು. ಬಟ್ ಕೊನೆಗೂ ಹದಿನಾರು ವರ್ಷಗಳ ಬಳಿಕ ಈ ಪ್ರಕರಣದಲ್ಲಿ ದೊಡ್ಡ ಮಟ್ಟದ ಹೊಡೆತವನ್ನ ನೋಡಿದ್ರು. ಅಕ್ರಮವಾಗಿ ರಾಜ್ಯದಿಂದ ಗಣಿಗಾರಿಕೆ ಮಾಡಲಾಗಿತ್ತು. ಬೇರೆ ಬೇರೆ ರಾಜ್ಯಗಳಿಗೆ ಕಬ್ಬಿಣದ ಅದಿರು ಸೇರಿದಂತೆ ಬಹಳ ಪ್ರಮುಖವಾಗಿರುವಂತಹ ಸಂಪನ್ಮೂಲಗಳು ಹೊರಗೆ ಹೋಗ್ತಾ ಇತ್ತು. ಹಗರಣ ಆಗಿತ್ತು. ಆ ಪ್ರಕರಣದ ಆರೋಪಿ ಆಗಿದ್ರು. ಯಾಕಂದ್ರೆ ಆರೋಪಗಳಿತ್ತು, ಹಗರಣಗಳಾಗಿದೆ, ಅಕ್ರಮಗಳು ನಡೆದಿದೆ ಅನ್ನೋದು. ಬಟ್ ಈಗ ದೆಹಲಿಯ ಸಿಬಿಐ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಹೌದು, ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ ಇವೆಲ್ಲ ರೀತಿಯಾದಂತಹ ಹಗರಣಗಳು ನಡೆದಿದೆ ಅನ್ನೋದಾಗಿ ಶಾಸಕ ಜನಾರ್ದನ್ ರೆಡ್ಡಿಗೆ ದೊಡ್ಡ ಶಾಕ್ ಬಂದಿದೆ ಕೋರ್ಟಿನ ತೀರ್ಪಿನ ಮೂಲಕವಾಗಿ. ಅದುವೇ janardhan reddy ಅವರು ಈ ಪ್ರಕರಣದ ಅಪರಾಧಿ ಅನ್ನೋದಾಗಿ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ political bureau head Maruti Pagod. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನ್ಯೂಸ್ ಡೆಸ್ಕ್ ಇಂದ. ಎಸ್ ಮಾರುತಿ, ಸುದೀರ್ಘವಾದಂತ ಕಾನೂನು ಕುಣಿಕೆ ನಡೀತಾನೆ ಇತ್ತು. ಕೊನೆಗೆ ದೆಹಲಿಯ ಸಿಬಿಐ ಕೋರ್ಟಿನಿಂದ ಈಗ ಮಹತ್ವದ ತೀರ್ಪು ಹೊರಬಂದಿದೆ. ಜೊತೆಯಲ್ಲಿ ತೀರ್ಪಿನಲ್ಲಿ ಏನೇನೆಲ್ಲ ಉಲ್ಲೇಖ ಆಗಿದೆ, ಮುಂದೆ ಇದು ಎಷ್ಟು ದೊಡ್ಡ ಮಟ್ಟ ಹೊಡೆತ ಇದು janardhan reddy ಅವರಿಗೆ?
ಅಖಿಲೇಶ್, ಎರಡು ಸಾವಿರದ ಒಂಬತ್ತರಿಂದ ಆರಂಭ ಆದಂತಹ ಈ ಅಕ್ರಮ ಗಣಿಗಾರಿಕೆ ಪ್ರಕರಣ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ತನಿಖೆ ಆಯಿತು. ಅದಾದ ಬಳಿಕ ಹನ್ನೊಂದರ ನವೆಂಬರ್ ತಿಂಗಳಲ್ಲಿ janardhan reddy ಅವರ ಮೇಲೆ ಗಂಭೀರವಾದಂತಹ ಒಂದು ಆರೋಪಗಳು ಕೇಳಿಬಂದಂತಹ ಒಂದು ಹಿನ್ನೆಲೆಯಲ್ಲಿ ಅವತ್ತು ಸಿ ಬಿ ಐ ಪೊಲೀಸರು ಅವರನ್ನು ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿಕೊಂಡು ಹೈದರಾಬಾದ್ಗೆ ಕರ್ಕೊಂಡು ಹೋಗುವಂತಹ ಒಂದು ಕೆಲಸವನ್ನು ಮಾಡಿದ್ರು. ಅವತ್ತಿಂದ ಇವತ್ತಿನವರೆಗೂ ಕೂಡ ಸಿ ಬಿ ಐ ಇನ್ವೆಸ್ಟಿಗೇಷನ್ ಒಂದು ಕಡೆ, ಅದಾದ ಬಳಿಕ ಚಾರ್ಜ್ ಶೀಟು ಕೂಡ ಸಲ್ಲಿಕೆ ಆಯಿತು. ಅದಾದ ಬಳಿಕ ನಾಲ್ಕೂವರೆ ವರ್ಷಗಳ ಕಾಲ ಜೈಲಿನಲ್ಲಿದ್ದಂತಹ janardhan reddy ಅವರಿಗೆ ಈ ಪ್ರಕರಣದಲ್ಲಿ ಓಬ್ಲಾಪುರಂ ಮೈನಿಂಗ್ ಕಂಪನಿಯ ಪ್ರಕರಣದಲ್ಲಿ ಜಾಮೀನು ಸಿಗುವಂತಹ ಜಾಮೀನು ಸಿಕ್ಕಿತ್ತು. ತದ ಬಳಿಕ ಈಗ ಅಂತಿಮವಾಗಿ ದೆಹಲಿಯ ಸಿ ಬಿ I court ತೀರ್ಪನ್ನು ಕೊಟ್ಟಿರುವಂಥದ್ದು. ಈ ಪ್ರಕರಣದಲ್ಲಿ ಆರೋಪಗಳು ಸಾಬೀತಾಗಿರುವಂತಹ ಒಂದು ಹಿನ್ನೆಲೆಯಲ್ಲಿ ಇವರು ನಿರಪರಾಧಿ ಅಲ್ಲ, ಅಪರಾಧಿ ಅಂತ. ಇಷ್ಟು ದಿನಗಳ ಕಾಲ janardhan reddy ಅವರ ಮೇಲೆ ಇದ್ದಿದ್ದು ಕೇವಲ ಆರೋಪ ಮಾತ್ರ ಅನ್ನುವಂಥದ್ದನ್ನು janardhan reddy ಅವರೇ ಪದೇ ಪದೇ ಹೇಳ್ತಾ ಇದ್ರು. ಯಾಕಂತ ಹೇಳಿದ್ರೆ janardhan reddy ಅವರು ಜೈಲ್ಗೆ ಹೋಗೋದಕ್ಕೂ ಅವತ್ತಿನ ರಾಜಕಾರಣಕ್ಕೂ ಬಹಳಷ್ಟು ತಳಕಾಕುವಂಥ ಒಂದು ಕೆಲಸವನ್ನು ಮಾಡಿತ್ತು. ಆಗ ಯು ಪಿ ಎ ಸರ್ಕಾರ ಇಡೀ ದೆಹಲಿಯಲ್ಲಿ ದೆಹಲಿಯಲ್ಲಿ janardhan reddy ಅವರ ವಿರುದ್ಧ ನಿಂತು ಇಂಥ ಒಂದು ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥ ಒಂದು ರಾಜಕೀಯ ಆರೋಪವನ್ನು ಬಿ ಜೆ ಪಿ ಅವರು ನಾಯಕರುಗಳು ಮಾಡ್ತಲೇ ಬಂದಿದ್ರು. ಆದರೆ ಈ ಪ್ರಕರಣದಲ್ಲಿ ಬಳ್ಳಾರಿಯ ಬಳ್ಳಾರಿಯ ರೆಡ್ಡಿ ಅವರ ಗಣಿ ಕಂಪನಿ ಏನಿದೆ, ಈ ಕಂಪನಿ ಆಂಧ್ರ ಪ್ರದೇಶ ಹಾಗೂ ಕರ್ನಾಟಕದ ಮಧ್ಯದಲ್ಲಿ ಬರುವಂತಹ ಗಡಿಯನ್ನು ಒತ್ತುವರಿ ಮಾಡಿ ಅಕ್ರಮ ಗಣಿಗಾರಿಕೆ ಮಾಡಿದ್ದಾರೆ ಅನ್ನುವಂಥ ಒಂದು ಗಂಭೀರ ಆರೋಪದ ಹಿನ್ನೆಲೆಯಲ್ಲಿ ಅವತ್ತು ಎಫ್ ಐ ಆರ್ ದಾಖಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿಂದೆ janardhan reddy ಅವರು ಈಗಾಗಲೇ ನಾಲ್ಕೂವರೆ ವರ್ಷಗಳ ಕಾಲ ಜೈಲುವಾಸವನ್ನು ಅನುಭವಿಸಿದ್ದಾರೆ. ಇವತ್ತು ಬಂದಿರುವಂತಹ ಒಂದು ತೀರ್ಪಲ್ಲಿ ಆರೋಪಗಳು ಸಾ
ಎಸ್ ಎಸ್ ಮಾರುತಿ, ನಿಮ್ ಜೊತೆ ಮಾತಾಡ್ತೀವಿ, ಹಾಗೆ ಸಂಪರ್ಕದಲ್ಲಿರಿ. ಮತ್ತೊಂದು ಮೇಜರ್ ಅಪ್ಡೇಟ್ ಲಭ್ಯವಾಗ್ತಿದೆ, ಗಮನಿಸ್ತಾ ಹೋಗೋಣ, ಹಾಗೆ ಲೈನ್ ಅಲ್ಲಿರಿ. ಮತ್ತೆ ಅರೆಸ್ಟ್ ಆಗ್ತಾರ ಶಾಸಕ janardhan reddy ಅವರು? ಗಂಗಾವತಿಯ ಶಾಸಕ janardhan reddy ಅವರಿಗೆ ಮತ್ತೆ ಅರೆಸ್ಟ್ ಆಗುವಂತ ಭೀತಿ ಎದುರಾಗಿದೆ. ಅಕ್ರಮವಾಗಿ ಕಬ್ಬಿಣ ಅದಿರನ್ನ ಸಾಗಣೆ ಮಾಡಿರುವಂತ ಆರೋಪ, ಬರೋಬ್ಬರಿ ಎಂಟುನೂರ ಎಂಬತ್ನಾಲ್ಕು ಕೋಟಿ ಲೂಟಿ ಮಾಡಿರುವಂತ ಆರೋಪ. ಆ ನಿಟ್ಟಿನಲ್ಲೇ ಅರೆಸ್ಟ್ ಆಗ್ತಾರ ಶಾಸಕ janardhan reddy ಅವರು? ಅರೆಸ್ಟ್ ಆಗುವಂತ ಭೀತಿ ಈಗ ಎದುರಾಗ್ತಾ ಇದೆ. ಒಂದಲ್ಲ ಎರಡಲ್ಲ, ಮತ್ತೆ ಮತ್ತೆ ಬರೋಬ್ಬರಿ ಎಂಟುನೂರ ಎಂಬತ್ತ ನಾಲ್ಕು ಕೋಟಿ ರೂಪಾಯಿ ಲೂಟಿ ಮಾಡಿರುವಂತ ಆರೋಪ ಕೇಳಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಮತ್ತೆ ಅರೆಸ್ಟ್ ಆಗ್ತಾರಾ? ಮತ್ತೆ ಕಾನೂನು ಕುಣಿಕೆ ಮುಂದುವರಿಯುತ್ತಾ? ಏನಾಗುತ್ತೆ? ಈಗಾಗಲೇ ದೊಡ್ಡ ಮಟ್ಟಕ್ಕೆ ಸಂಕಷ್ಟಕ್ಕೂ ಒಳಗಾಗಿದ್ದಾರೆ ಶಾಸಕರು. ಮತ್ತೆ ಎಂಟುನೂರ ಎಂಬತ್ನಾಲ್ಕು ಕೋಟಿ ಲೂಟಿ ಮಾಡಿರುವಂತ ಆರೋಪ ಕೇಳಿ ಬರ್ತಾ ಇದೆ. ಹಾಗಾಗಿ ಶಾಸಕ ಸ್ಥಾನಕ್ಕೂ ಕೂಡ ಈಗ ಒಂದು ರೀತಿಯಾದಂತ ನಡುಕ, ಗಲಿಬಿಲಿ. ಜೊತೆಯಲ್ಲಿ ಬರೋಬ್ಬರಿ ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಲೂಟಿ ಮಾಡಿರುವಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಏನಾಗುತ್ತೆ?
ಎಲ್ಲವೂ ಕೂಡ ಗಣಿಗಾರಿಕೆಗೆ ಸಂಬಂಧಪಟ್ಟಿರೋದು, ಅಕ್ರಮವಾಗಿ ನಡೆಸಿರುವಂತ ಚಟುವಟಿಕೆಗಳಿಗೆ ಈಗಾಗಲೇ ಮೂರುವರೆ ವರ್ಷ ಜೈಲು ಶಿಕ್ಷೆಯನ್ನ ಅನುಭವಿಸಿದ್ದಾರೆ. ಇದೇ ಅಕ್ರಮವಾಗಿ ಗಣಿಗಾರಿಕೆ ಮಾಡಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಎರಡ್ ಸಾವಿರದ ಹನ್ನೊಂದು ಸೆಪ್ಟೆಂಬರ್ ಐದರಂದು ಅರೆಸ್ಟ್ ಆಗಿದ್ರು. ಎರಡ್ ಸಾವಿರದ ಹನ್ನೊಂದರಿಂದಲೂ ಕೂಡ ಈ ಪ್ರಕರಣ ಮುಂದೆ ಹೋಗ್ತಾನೆ ಇದೆ. janardhan reddy ಸೇರಿದಂತೆ ಅಲಿಖಾನ್ಗೂ ಕೂಡ ಶಿಕ್ಷೆ ಇರೋದು ಒಂದು ಕಡೆ ಆ ಒಂದು ವಿಚಾರ. ಆದ್ರೆ ಈಗ ಮತ್ತೆ ಆರೋಪಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಅಕ್ರಮ ಗಣಿಗಾರಿಕೆಯ ಪ್ರಕರಣ ಅದೇನು ಹೊಸದಲ್ಲ, ಹಿಂದಿನಿಂದಲೂ ಕೂಡ ಆರೋಪ ಆಯ್ತು. ಆರೋಪ ಆರೋಪ ಅಂತ ಇದ್ರು ಹಿಂದೆ. ಬಟ್ ಈಗ ಸಿಬಿಐ ಕೋರ್ಟಿನಿಂದ, ದೆಹಲಿಯ ಸಿಬಿಐ ಕೋರ್ಟ್ನಿಂದ ಮಹತ್ವದ ಆರೋಪ ಏನು ತೀರ್ಪು ಬಂದಿರೋದು, ಆರೋಪ ಏನಿತ್ತು ಅದೀಗ ಅಪರಾಧಿ ಹೌದು, ಅಕ್ರಮ ಆಗಿದೆ ಅನ್ನುವಂಥ ವಿಚಾರ ಬಹಳ ಸ್ಪಷ್ಟ ಆಗಿದೆ. ಮತ್ತೊಂದ್ ಕಡೆಯಲ್ಲಿ ಮತ್ತೆ ಮತ್ತೆ ಆರೋಪಗಳು ಕೇಳಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಅರೆಸ್ಟ್ ಆಗ್ತಾರಾ? ಈ ಹಿಂದೆಯೂ ಕೂಡ ಜೈಲು ವಾಸವನ್ನ ನೋಡಿದ್ರು, ಅರೆಸ್ಟ್ ಆಗಿದ್ರು, ವಿಚಾರಣೆಗೆ ಹೋಗಿದ್ರು. ಸಿಬಿಐ ಕುಣಿಕೆಯಲ್ಲಿ ದೊಡ್ಡ ಮಟ್ಟದ ಜೈಲು ವಿಚಾರಣೆ, ಹೇಳಿಕೆ ಇವೆಲ್ಲವೂ ಕೂಡ ನಡೀತಾ ಇತ್ತು. ಬಟ್ ಮತ್ತೆ ಅಕ್ರಮವಾಗಿ ಕಬ್ಬಿಣದ ಅದಿರು ಇವೆಲ್ಲವೂ ಕೂಡ ಸಾಗಾಣಿಕೆ ಆಗಿದೆ ಎನ್ನುವಂತ ವಿಚಾರದಲ್ಲಿ ಬರೋಬ್ಬರಿ ಎಂಟುನೂರ ಎಂಬತ್ನಾಲ್ಕು ಕೋಟಿ, I repeat ಎಂಟುನೂರ ಎಂಬತ್ತ ನಾಲ್ಕು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾರೆ ಶಾಸಕರು ಯಾರು, janardhan reddy ಅವರು ಅನ್ನುವಂತ ಮಾತು, ಆರೋಪಗಳು ಅವ್ರನ್ನ ಸುತ್ತುವರಿತಾ ಇದೆ. ಹೀಗಾಗಿ ಅರೆಸ್ಟ್ ಆಗ್ತಾರಾ, ಮತ್ತೆ ಜೈಲಿಗೆ ಹೋಗ್ತಾರಾ, ಮತ್ತೆ ವಿಚಾರಣೆ ಏನಾಗುತ್ತೆ, ಎಲ್ಲವೂ ಕೂಡ ಈಗ ಕಾಡ್ತಾ ಇರುವಂತ ಪ್ರಶ್ನೆ. ಈ ಹಿಂದಿನಿಂದಲೂ ಕೂಡ ಸಿಬಿಐ ತನಿಖೆ ಆಗ್ತಿತ್ತು, ವಿಚಾರಣೆ ಸುದೀರ್ಘವಾಗಿ ನಡೆದು ಇವತ್ತು ಸಿಬಿಐ ಕೋರ್ಟಿನಿಂದ, ದೆಹಲಿಯ ಸಿಬಿಐ ಕೋರ್ಟಿನಿಂದ ತೀರ್ಪು ಹೊರಬಂದಿದೆ. ಆರೋಪ ಏನಿತ್ತು ಎಸ್ ಸಾಬೀತಾಗಿದೆ, ಅಕ್ರಮ ಆಗಿದೆ. ಅಕ್ರಮ ಗಣಿಗಾರಿಕೆ ಏನು ನಡೆದಿದೆಯಲ್ಲ ಬಹಳ ದೊಡ್ಡ ಮಟ್ಟದಲ್ಲಿ ಹಗರಣ ಹೌದು ಅನ್ನೋ ನಿಟ್ಟಿನಲ್ಲಿ ಆ ಒಂದು ಆಗಿದೆ. ಆ ನಿಟ್ಟಿನಲ್ಲಿ ಈಗ ಬಹಳ ದೊಡ್ಡ ಮಟ್ಟಕ್ಕೆ ಈಗ ಹೊಡೆತ ಬಿದ್ದಿದೆ. ಎಸ್, ನಮ್ಮ ಜೊತೆ ಮತ್ತೆ ಜಾಯ್ನ್ ಆಗ್ತಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ಅವರು. ಎಸ್ ಮಾರುತಿ, ನಾನು ಆಗ್ಲೇ ನಿಮ್ಮನ್ನ ಹೇಳ್ತಾ ಇದ್ರೆ ನೀವು ಕಂಟಿನ್ಯೂ ಮಾಡಿ. ಈಗ ಯಾವ್ಯಾವ ರೀತಿಯಾಗಿ ಸಂಕಷ್ಟ ಆಗುತ್ತೆ ಮುಂದೆ, ಕಾನೂನು ಕುಣಿಕೆ ಅವ್ರನ್ನ ಎಷ್ಟು ದೊಡ್ಡ ಕಷ್ಟಕ್ಕೆ ಒಳಗ್ ದೂಡುತ್ತೆ, ಮುಂದೆ ಏನೇನಾಗುತ್ತೆ ಅಂತ.
ಅಖಿಲೇಶ್, ಇಲ್ಲಿವರೆಗೂ ಬಂದಿರುವಂತಹ ತೀರ್ಪಿನ ಅನುಸಾರ ಈಗಾಗಲೇ janardhan reddy ಅವರು ಈ ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿದ್ದರು, ಅಪರಾಧಿ ಅಂತ ನಿರ್ಧಾರ ಆಗಿದೆ. ಹೀಗಾಗಿ ಅಪರಾಧಿ ಆಗಿರುವಂತಹ janardhan reddy ಅವರಿಗೆ ಎಷ್ಟು ವರ್ಷಗಳ ಕಾಲ ಶಿಕ್ಷೆ ಆಗುತ್ತೆ ಅನ್ನೋದ್ರ ಮೇಲೆ ಅವರ ಒಂದು ಶಾಸಕ ಸ್ಥಾನದ ಮೇಲೂ ಕೂಡ ಪರಿಣಾಮಗಳು ಆಗ್ತವೆ. ನನಗೆ ಸಿಕ್ಕಿರುವಂತಹ ಒಂದು ಮಾಹಿತಿ ಪ್ರಕಾರ ಏಳು ವರ್ಷಗಳ ಶಿಕ್ಷೆಯನ್ನು C B I court announce ಮಾಡಿದೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇರುವಂಥದ್ದು. ಹಾಗಾದರೆ ಏಳು ವರ್ಷಗಳ ಕಾಲ ಅವ್ರಿಗೆ ಶಿಕ್ಷೆ ವಿಧಿಸಿರೋದ್ರಿಂದ ಈಗಾಗಲೇ ನಾಲ್ಕೂವರೆ ವರ್ಷಗಳ ಕಾಲ ಆರೋಪಿಯಾಗಿ ಜೈಲಿನಲ್ಲಿ ಇದ್ದರು ಜೈಲಿನಲ್ಲಿದ್ದರು. ಈ ಹಿನ್ನೆಲೆಯಲ್ಲಿ janardhan reddy ಅವರ ಮುಂದಿನ ನಡೆ ಬಗ್ಗೆ ಬಹಳಷ್ಟು ಕುತೂಹಲಕಾರಿ ಆಗಿದೆ ಅಂತಲೇ ಹೇಳ್ಬೋದು. ಒಂದಂತೂ ಸ್ಪಷ್ಟ, ಇಷ್ಟು ದಿನಗಳ ಕಾಲ janardhan reddy ಅವರ ಮೇಲೆ ಇದ್ದಿದ್ದು ಕೇವಲ ಆರೋಪಗಳು ಅನ್ನುವಂಥದ್ದನ್ನು ಹೇಳ್ತಾ ಇದ್ರು. ಆದರೆ ಇವತ್ತು ಸಾಕ್ಷಿ ವಿಚಾರಣೆ ಆದ ಬಳಿಕ ವಾದ ಪ್ರತಿವಾದಗಳು ಆಲಿಸಿರುವಂತಹ ನ್ಯಾಯಾಲಯ ಆರೋಪಗಳ ಸಾಬೀತಾಗಿದೆ ಅನ್ನುವಂಥ ದಾಖಲೆಗಳ ಅನುಸಾರ ಆರೋಪಗಳು ಸಾಬೀತಾಗಿರುವಂಥ ಒಂದು ಹಿನ್ನೆಲೆಯಲ್ಲಿ ಆರೋಪಿಯಾಗಿದ್ದಂತಹ janardhan reddy ಅವರನ್ನ ಅಪರಾಧಿ ಅಂತ ತೀರ್ಪು ತೀರ್ಪು ನೀಡಿದೆ. ಈಗ janardhan reddy ಅವರ ಮುಂದಿರುವಂತಹ ಒಂದು ಆಪ್ಷನ್ಗಳ ಬಹಳಷ್ಟು ಇಂಟ್ರೆಸ್ಟ್ ಆಗಿ ಇರುವಂತಹ ಒಂದು ವಿಚಾರ. ಒಂದು, ಅವರು ಈಗಾಗಲೇ ಶಾಸಕರಾಗಿ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಅವರ ಶಾಸಕ ಸ್ಥಾನಕ್ಕೆ ಎಷ್ಟು ಮಟ್ಟಿಗೆ ಈ ತೀರ್ಪು ಪರಿಣಾಮಗಳು ಆಗ್ತವೆ ಅಂತ. ಯಾಕಂತ ಹೇಳಿದ್ರೆ ಯಾವುದೇ ಒಬ್ಬ ಶಾಸಕನಿಗೆ ಎರಡು ವರ್ಷಕ್ಕಿಂತ ಮೇಲ್ಪಟ್ಟು ಶಿಕ್ಷೆ ಆದಾಗ ಸಹಜವಾಗಿ ಆ ಶಾಸಕ ಸ್ಥಾನಕ್ಕೆ ಕುತ್ತು ಬರುತ್ತೆ. ಈ ಹಿನ್ನೆಲೆಯಲ್ಲಿ ಈಗ ಏಳು ವರ್ಷಗಳ ಕಾಲ janardhan reddy ಅವರಿಗೆ
ಎಸ್ ಎಸ್ ಮಾರುತಿ, ಮತ್ತೊಂದು ಮೇಜರ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಈ ಮೂಲಕವಾಗಿ ಸದ್ಯ ಮತ್ತೆ ಜೈಲಿಗೆ ಹೋಗ್ತಾರಾ janardhan reddy ಅವರು? ಶಾಸಕ ಜನಾರ್ದನ್ ರೆಡ್ಡಿಗೆ ಏಳು ವರ್ಷ ಜೈಲು ಶಿಕ್ಷೆ ಎನ್ನುವಂತ ಮಾಹಿತಿ ಲಭ್ಯವಾಗ್ತಿದೆ. ಶಾಸಕ janardhan reddy ಮತ್ತೆ ಜೈಲಿಗೆ. ಸಿಬಿಐ ಕೋರ್ಟಿನಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಈಗಾಗಲೇ ಮೂರುವರೆ ವರ್ಷ ಜೈಲು ಶಿಕ್ಷೆಯನ್ನ ಅನುಭವಿಸಿದ್ರು janardhan reddy ಅವರು. ಈಗ ಏಳು ವರ್ಷ ಜೈಲು ಶಿಕ್ಷೆ. ಆ ನಿಟ್ಟಿನಲ್ಲಿ ಪ್ರಕರಣದ ಆರೋಪಿಯಾಗಿದ್ರು. ಆದ್ರೆ ಇವತ್ತು ಸಂಪೂರ್ಣವಾದಂತ ಈ ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ ಮಹತ್ವದ ಆದೇಶವನ್ನ ದೆಹಲಿಯ ಸಿಬಿಐ ಕೋರ್ಟ್ ಹೊರಗೆ ಹಾಕಿತ್ತು. ಆ ಅನುಸಾರವಾಗಿ ಶಾಸಕ ಗಂಗಾವತಿಯ ಶಾಸಕರಾಗಿರುವಂತ janardhan reddy ಅವರು ಏಳು ವರ್ಷ ಜೈಲು ಶಿಕ್ಷೆ ಅವರಿಗೆ ಅನ್ನೋದಾಗಿ ಕೋರ್ಟ್ ಪ್ರಕಟಣೆಯನ್ನ ಹೊರಡಿಸಿದೆ. ಹಾಗಾಗಿ ಜೈಲಿಗೆ ಮತ್ತೆ ಜೈಲೂಟ ಫಿಕ್ಸು. ಕೃಷ್ಣನ ಜನ್ಮಸ್ಥಾನಕ್ಕೆ ಮತ್ತೆ ಹೋಗುವಂತ ಪರಿಸ್ಥಿತಿ. ಯಾಕಂದ್ರೆ ಹಿಂದೆಯೇ ಮೂರುವರೆ ವರ್ಷಗಳ ಕಾಲ ಇದೇ ಪ್ರಕರಣದಲ್ಲಿ ಜೈಲಿನ ವಾಸವನ್ನ ನೋಡಿದ್ರು. ಆ ಮೂಲಕ ಪ್ರಕರಣದ ಸಂಪೂರ್ಣ ತನಿಖೆಯಾಗಿ ವಿಚಾರಣೆಯಾಗಿ ಕೋರ್ಟ್ ಎಲ್ಲವನ್ನ ಆಲಿಸಿ ತೀರ್ಪನ್ನ ಹೊರಬಿಟ್ಟಿದೆ. ಆ ನಿಟ್ಟಿನಲ್ಲಿ janardhan reddy ಅವರಿಗೆ ಏಳು ವರ್ಷ ಜೈಲು ಶಿಕ್ಷೆ, ಮೂರುವರೆ ವರ್ಷ ಜೈಲು ಶಿಕ್ಷೆ ಈಗಾಗಲೇ ಅನುಭವಿಸಿದ್ದಾರೆ janardhan reddy ಅವರು. ಇನ್ನು ಮೂರುವರೆ ವರ್ಷ ಜೊತೆಯಲ್ಲಿ ಕೊನೆಯದಾಗಿ ಏಳು ವರ್ಷ ಜೈಲು ಶಿಕ್ಷೆಯನ್ನ ನೋಡುವಂತ ಪರಿಸ್ಥಿತಿ. ಹಾಗಾಗಿ ಶಾಸಕ ಸ್ಥಾನದ ಕತೆ ಏನು? ನೈತಿಕ ಹೊಣೆಯನ್ನ ಕೊಟ್ಟು ಅವ್ರು ರಾಜೀನಾಮೆ ಕೊಡ್ತಾರಾ ಅಥವಾ ಮುಂದೇನ ಆಗತ್ತೆ? ಎಲ್ಲವೂ ಕೂಡ ಈಗ ಕಾಡ್ತಿರುವಂತ ಪ್ರಶ್ನೆ. ಯಾಕಂದ್ರೆ ಎರಡು ವರ್ಷಕ್ಕಿಂತ ಹೆಚ್ಚು ನಿಟ್ಟಿನಲ್ಲಿ ಜನಪ್ರತಿನಿಧಿಗಳಿಗೆ ಎಲ್ಲಾದ್ರೂ ಕೂಡ ಶಿಕ್ಷೆ ಆಯ್ತು ಅಂತಂದ್ರೆ ಸಾಮಾನ್ಯವಾಗಿ ಕೈ ಬಿಡುವಂತ ಕೆಲಸ, ರಾಜೀನಾಮೆ ಕೊಡುವಂತ ಕೆಲಸ, ಅದು ಹೋಗುವಂತ ಕೆಲಸ ಆಗತ್ತೆ. ಹಾಗಾಗಿ ಈಗ ಗೊತ್ತಾಗ್ತಾ ಇದೆ. ಎಸ್, ನಮ್ ಜೊತೆ ಮತ್ತೆ ಜಾಯ್ನ್ ಆಗ್ತಿದ್ದಾರೆ ನಮ್ಮ political bureau head Maruti Pavgad. Yes Maruti, ನಾನು ಈಗಲೇ ನೀವು ಹೇಳ್ತಾ ಇದ್ರಿ ಎರಡೂವರೆ ವರ್ಷಕ್ಕಿಂತ ಅಂದ್ರೆ ಎರಡು ವರ್ಷಕ್ಕಿಂತ ಹೆಚ್ಚಾಗಿ ಶಾಸಕರಿಗೆ ಅಥವಾ ಜನಪ್ರತಿನಿಧಿಗಳಿಗೆ ಶಿಕ್ಷೆ ಆದ್ರೆ ಸಾಮಾನ್ಯವಾಗಿ ರಾಜೀನಾಮೆ ಕೊಡಬೇಕು, ಹೋಗುವಂತ ಕೆಲಸ ಆಗತ್ತೆ. ಸದ್ಯ ಏಳು ವರ್ಷ ಜೈಲು ಶಿಕ್ಷೆಯ ಮಾಹಿತಿ ನೀವಾಗ್ಲೇ ಹೇಳ್ತಿದ್ದಂತೆ ಏಳು ವರ್ಷ ಜೈಲು ಶಿಕ್ಷೆ ಆಗಿದೆ. ಮುಂದೆ ಏನ್ ಕತೆ? ರಾಜೀನಾಮೆನ ಏನಾಗತ್ತೆ?
ಅಖಿಲೇಶ್, ಖಂಡಿತವಾಗಿ ಇವತ್ತು ಬಂದಿರುವಂತಹ ತೀರ್ಪಿನ ಅನುಸಾರ ಶಾಸಕ ಸ್ಥಾನಕ್ಕೆ ಕುತ್ತು ಬರೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಯಾಕಂತ ಹೇಳಿದ್ರೆ ಯಾವುದೇ ಒಬ್ಬ ಶಾಸಕ ತಾನು ಶಾಸಕನಾಗಿರುವಂತಹ ಒಂದು ಸಮಯದಲ್ಲಿ ಆತನ ಮೇಲಿರುವಂತಹ ಆರೋಪಗಳು ಸಾಬೀತಾಗಿ ಎರಡು ವರ್ಷಕ್ಕಿಂತಲೂ ಹೆಚ್ಚು ಜೈಲುವಾಸ ಆತನಿಗೆ ಕನ್ಫರ್ಮ್ ಆಗಿದ್ದೆ ಆದರೆ ಸಹಜವಾಗಿ ಆತನ ಶಾಸಕ ಸ್ಥಾನಕ್ಕೆ ರದ್ದಾಗುತ್ತೆ, ಶಾಸಕ ಸ್ಥಾನ ರದ್ದಾಗುತ್ತೆ. ಈಗ ಆ ಪರಿಸ್ಥಿತಿಯಲ್ಲಿ ಮಾಜಿ ಸಚಿವ ಹಾಲಿ ಶಾಸಕರಾಗಿರುವಂತಹ janardhan reddy ಅವರು ಇದ್ದಾರೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರುವರೆ ವರ್ಷಗಳ ಕಾಲ ಜೈಲುವಾಸವನ್ನು ಕಂಪ್ಲೀಟ್ ಮಾಡಿದ್ರು. ಇನ್ನು ಉಳಿಕೆ ಅವಧಿ ಏನಿದೆ ಅಷ್ಟು ಅಷ್ಟು ದಿನಗಳ ಕಾಲ janardhan reddy ಅವರು ಜೈಲಲ್ಲಿರಬೇಕಾಗಿರುವಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಇವತ್ತು ಬಂದಿದೆ. ಅನಿವಾರ್ಯ ಪರಿಸ್ಥಿತಿ ಅಂತಲ್ಲ, ಅವತ್ತು ಮಾಡಿರುವಂತಹ ತಪ್ಪುಗಳು ಹಾಗೂ ಆರೋಪಗಳು ಸಾಬೀತಾಗಿರುವಂತಹ ಒಂದು ಹಿನ್ನೆಲೆಯಲ್ಲಿ ಕೋರ್ಟ್ ಕೊಟ್ಟಿರುವಂತಹ ಮಹತ್ವದ ತೀರ್ಪಿನ ಹಿನ್ನೆಲೆಯಲ್ಲಿ ಇನ್ನು ಜೈಲೂಟ ಫಿಕ್ಸ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ janardhan reddy ಅವರು ಈ ತೀರ್ಪಿನಿಂದ ಯಾವ ರೀತಿಯಾಗಿ ಬಚಾವಾಗ್ಬೋದು, janardhan reddy ಅವರ ಮುಂದೆ ಇರುವಂತಹ ಕಾನೂನು ಆಪ್ಷನ್ಸ್ ಏನು ಅನ್ನುವಂಥದ್ದು ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಮೊದಲನೇದಾಗಿ ಇವತ್ತು ಸಿ ಬಿ I ನ್ಯಾಯಾಲಯ ಕೊಟ್ಟಿರುವಂಥ ಒಂದು ತೀರ್ಪನ್ನು ಪ್ರಶ್ನೆ ಮಾಡಿಕೊಂಡು ಅದೇ ನ್ಯಾಯಾಲಯದಲ್ಲಿ ಮತ್ತೊಂದು ಅರ್ಜಿ ಸಲ್ಲಿಕೆ ಮಾಡುವಂಥ ಒಂದು ಅವಕಾಶ janardhan reddy ಅವರಿಗೆ ಇದ್ದೇ ಇದೆ. ಈಗಾಗಲೇ ಅವರ ವಕೀಲರು ಆ ಮನವಿಯನ್ನು ಮಾಡ್ತಿರ್ಬೋದು. ನಾವು ಮೇಲಿನ ಕೋರ್ಟ್ಗೆ ಹೋಗಿ, ಅಂದರೆ ಇದಕ್ಕಿಂತಲೂ ಮೇಲ್ದರ್ಜೆಯ ಕೋರ್ಟ್ಗೆ ಹೋಗಿ, ಹೈಕೋರ್ಟು ಸುಪ್ರೀಂ ಕೋರ್ಟ್ಗೆ ಹೋಗಿ ಈ ತೀರ್ಪಿಗೆ ತಡೆಯಾಜ್ಞೆಯನ್ನು ತೆಗೆದುಕೊಂಡು ಬರೋವರೆಗೂ ಕೂಡ ನಮಗೆ ಈಗಿರುವಂತಹ ಜಾಮೀನನ್ನು ಮುಂದುವರಿಸಿ ಅನ್ನುವಂಥ ಒಂದು ಮನವಿಯನ್ನು ಸಿ ಬಿ I ಕೋರ್ಟಲ್ಲಿ ಸಹಜವಾಗಿ ಮಾಡುವಂಥ ಒಂದು ಸಾಧ್ಯತೆ ಇರುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ಅವರು ಶಾಸಕರಾಗಿರೋದ್ರಿಂದ ಅವರ ಸ್ಥಾನಕ್ಕೆ ಕಂಟಕ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಇರುವಂತಹ ಜಾಮೀನನ್ನು ಮುಂದುವರಿಸಿ ಅನ್ನುವಂಥ ಒಂದು ಮನವಿಯನ್ನು ಸಿ ಬಿ I ಕೋರ್ಟಲ್ಲೇ ಮಾಡ್ಕೊಳ್ಬೋದು. ಈ ಇವರ ವಾದವನ್ನು ಸಿ ಬಿ I court ಪುರಸ್ಕಾರ ಮಾಡಿದ್ದೆ ಆದರೆ
S S Maruti, ಮತ್ತೆ ನಿಮ್ ಜೊತೆಗೆ ಸಂಪರ್ಕ ಮಾಡ್ತೀವಿ, ಹಾಗೆ ಲೈನಲ್ಲಿರಿ. ಎಸ್, ನಮ್ ಜೊತೆ ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ ಶಂಕರಪ್ಪ, ಹಿರಿಯ ವಕೀಲರು. ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ
ಸರ್, ಈಗ janardhan reddy, ಶಾಸಕ janardhan reddy ಅವರ ಏನ ಹಗರಣ ಇತ್ತು, ಅಕ್ರಮ ಗಣಿಗಾರಿಕೆ, ಸದ್ಯ ಸಿಬಿಐ ಕೋರ್ಟಿಂದ ಮಹತ್ವದ ಆದೇಶ ಬಂದಿದೆ, ಏಳು ವರ್ಷ ಜೈಲು ಶಿಕ್ಷೆ ಅಂತ. ಈಗ ಮುಂದೆ ಅವ್ರನ್ನ ಮತ್ತೆ ಅರೆಸ್ಟ್ ಮಾಡ್ತಾರಾ?
ಹ್ಮ್
ಅರೆಸ್ಟ್ ಮಾಡಿ ಈ ಪ್ರಕ್ರಿಯೆಗಳು ಹೇಗೆ ಹೋಗುತ್ತೆ? ಈ janardhan reddy ಅವರಿಗಿರುವಂತ ಕಾನೂನು ಆಪ್ಷನ್ಗಳು ಏನ್ ಸರ್?
ನೋಡಿ, ಅವರು ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ ಒಂದು ಈ ಜಡ್ಜ್ಮೆಂಟ್ ವಿರುದ್ಧ, ಈ ಆದೇಶದ ವಿರುದ್ಧ ಹೈಕೋರ್ಟ್ಗೆ ಅಪೀಲ್ ಹಾಕುವಂತ ಸಾಧ್ಯತೆಗಳಿದೆ, ಅವಕಾಶ ಇದೆ.
ಓಕೆ
ಹೈಕೋರ್ಟ್ ಅಲ್ಲಿ ಅಪೀಲ್ ಆಗಿದ್ರೆ ಒಂದು ಸಸ್ಪೆನ್ಷನ್ ಆಫ್ ಕನ್ವಿಕ್ಷನ್ ಮತ್ತು ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ ಎರಡು ಅವಕಾಶಗಳಿದೆ.
hmm
ಒಂದು ಕನ್ ಸಸ್ಪೆನ್ಷನ್ ಆಫ್ ಕನ್ವಿಕ್ಷನ್ ಆಗ್ಬೇಕಾದ್ರೆ ಆದ್ರೆ ಇವ್ರಿಗೆ ಇವ್ರಿಗೆ ಇದೊಂದು ಯಾವುದು ಶಾಸಕ ಸ್ಥಾನ ಹಂಗೆ ಉಳ್ಕೊಂತದೆ.
hmm
ಸಸ್ಪೆನ್ಷನ್ of sentence ಆದ್ರೆ ಬರೀ ಸಸ್ಪೆನ್ಷನ್ ಆಫ್ ಕನ್ವಿಕ್ಷನ್ ಆಗದೇ ಸಸ್ಪೆನ್ಷನ್ ಸೆಂಟೆನ್ಸ್ ಅನ್ನ ಆದ್ರೆ ಮಾತ್ರ ಅವರು ಜಾಮೀನಿನ ಮೇಲೆ ಮತ್ತೆ ಬಿಡುಗಡೆ ಮಾಡುವ ಸಾಧ್ಯತೆಗಳು ಹೈಕೋರ್ಟ್ ಸಾಮಾನ್ಯವಾಗಿ ಏಳು ವರ್ಷ ಏಳು ವರ್ಷ ಕಡಿಮೆ ಇರ್ತಕ್ಕಂಥ ಶಿಕ್ಷೆಗಳನ್ನ ಸಹಜವಾಗಿ ಸಸ್ಪೆನ್ಷನ್ ಸೆಂಟೆನ್ಸ್ ಅನ್ನ ಸಸ್ಪೆಂಡ್ ಮಾಡ್ತಾರೆ.
okay hmm
ಆದ್ರೆ ಸಸ್ಪೆನ್ಷನ್ ಆಫ್ ಕನ್ವಿಕ್ಷನ್ ಅಂತ ಇದೆಯಲ್ಲ, ಅದು ರೇರೆಸ್ಟ್ ಸರ್ಕಮ್ಸ್ಟೆನ್ಸಸ್ ಅಲ್ಲಿ ಮಾಡ್ತಾರೆ.
ಹ್ಮ್ ಹ್ಮ್
ಶಾಸಕ ಇವರು ಶಾಸಕರಿದ್ದಾರೆ, ಒಂದು ವೇಳೆ ಸಸ್ಪೆನ್ಷನ್ ಆಫ್ ಕನ್ವಿಕ್ಷನ್ ಏನಾದರೂ ಸ್ಟೇ ಆದ್ರೆ ಅವಾಗ ಶಾಸಕ ಸ್ಥಾನ ಉಳಿಸ್ಕೊಳ್ಳೋಕೆ ಸಾಧ್ಯತೆ ಇರ್ತದೆ.
ಹೌದು. ಹ್ಮ್
ಅದು ಒಂದು ವೇಳೆ ಮಾಡ್ಲಿಲ್ಲ ಅಂದಾಗ ಇವರು ಇಮಿಡಿಯೇಟ್ ಆಗಿ ಶಾಸಕ ಸ್ಥಾನ ಶಾಸಕ ಶಾಸಕದಿಂದ ಸ್ಥಾನದಿಂದ ಹಿಂದಿರಬೇಕಾಗ್ತದೆ ಅಥವಾ ಸಸ್ಪೆಂಡ್ ಮಾಡ್ತಾರೆ ಇವ್ರನ್ನ. ಸೊ ಯಾಕಂದ್ರೆ ಈಗ ನೀವು ರಾಜೀವ್ ಗಾಂಧಿ ಇದು ಸಾರಿ ರಾಹುಲ್ ಗಾಂಧಿ ಕೇಸನ್ನು ನೀವು ಗಮನಿಸ್ಕೊಂಡಿರ್ಬೋದು, ಆಂಧ್ರದಲ್ಲಿ ರೋಜಾ ಕೇಸ್ ನೀವು ಗಮನಿಸ್ಕೊಂಡಿರ್ಬೋದು. ಸಸ್ಪೆನ್ಷನ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕೋರ್ಟ್ ಇಂಟರ್ವೆನ್ಷನ್ ಮತ್ತೆ ಶಾಸಕ ಸ್ಥಾನ ಪಡ್ಕೊಂಡಿರ್ತಕ್ಕಂಥದ್ದು. ಈಗ ಪಾರ್ಲಿಮೆಂಟ್ ಅಲ್ಲಿ ರಾಜೀವ್ ಇದು ಸಂಜಯ್ ಸಾರಿ ರಾಹುಲ್ ಗಾಂಧಿ ಅವರನ್ನ ಸಸ್ಪೆಂಡ್ ಮಾಡಿದಾಗ, ಕನ್ವಿಕ್ಷನ್ ಆಧಾರದ ಮೇಲೆ ಯಾವ್ದೋ ಒಂದು ಆಧಾರದ ಮೇಲೆ ಸಸ್ಪೆಂಡ್ ಮಾಡಿದಾಗ ಅವ್ರನ್ನ ಮತ್ತೆ ಕೋರ್ಟ್ ಇಂಟರ್ವೆನ್ಷನ್ ಇಂದ ಮತ್ತೆ ವಾಪಸ್ ಪಡ್ಕೊಂಡಿರ್ತಕ್ಕಂಥ ಸಾಧ್ಯತೆಗಳನ್ನ ನಾವು ಕಾಣ್ತೀವಿ, ನೋಡ್ತೀವಿ, ನಾನು ನೋಡಿದ್ವಿ ಅಲ್ಲಿ ಈಗಾಗಲೇ ನೋಡಿದ್ವಿ. ಅದೇ ಪ್ರಶ್ನೆ ಇದ್ರಲ್ಲೂ ಉದ್ಭವ ಆಗ್ತದೆ.
ಹೌದು ಸರ್.
ಒಂದು ಈಗ ಕನ್ವಿಕ್ಷನ್ ಆಗಿರ್ತಕ್ಕಂಥದ್ದು ನೆಕ್ಸ್ಟ್ ಪ್ರಕ್ರಿಯೆಗಳು ಆಗ್ಬೋದು ಅಂತಕ್ಕಂಥ ಪ್ರಶ್ನೆ ಬಂದಾಗ ಇದು ಹೈದರಾಬಾದ್ ಕೋರ್ಟಲ್ಲಿ ಆಗಿದೆ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ ಅಲ್ವೇ?
ಹ್ಮ್
ಸ್ಪೆಷಲ್ ಕೋರ್ಟ್ ಹೈದರಾಬಾದ್ನ ಸ್ಪೆಷಲ್ ಕೋರ್ಟ್ ಅಲ್ಲಿ ನಾಂಪಲ್ಲಿ ಸ್ಪೆಷಲ್ ಕೋರ್ಟ್ ಇಂದ ಆಗಿರ್ತಕ್ಕಂಥದ್ದು.
ಹೌದು ಹೌದು ಹೌದು. ಹ್ಮ್
ಸೊ ಈಗ ಏಳು ವರ್ಷ ಶಿಕ್ಷೆ ಆಗಿರ್ತಕ್ಕಂಥದ್ದು.
ಎಸ್, ಸಂಪರ್ಕ ಕಡಿತಗೊಂಡಿದೆ, ಮತ್ತೆ ಅವರನ್ನ ಸಂಪರ್ಕಿಸ್ತೀವಿ. ಸೊ ಈ ನಿಟ್ಟಿನಲ್ಲಿ ಈಗ ಅಧಿಕೃತವಾಗಿ ಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬಂದಿದೆ. ಆ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಆಘಾತ ಈಗ ಶಾಸಕ janardhan reddy ಅವರಿಗೆ ಆಗಿದೆ. ಈ ನಿಟ್ಟಿನಲ್ಲಿ ಅವರ ಶಾಸಕ ಸ್ಥಾನಕ್ಕೆ ಗೊತ್ತಾಗಿದೆ. ಎರಡು ವರ್ಷಕ್ಕೂ ಹೆಚ್ಚು ಜೈಲು ಶಿಕ್ಷೆ ಆದ್ರೆ ಅನರ್ಹ ಅನ್ನುವಂಥದ್ದು ಈಗಾಗಲೇ ರೂಲ್ಸ್ ಇದೆ. ಹೀಗಾಗಿ ಶಾಸಕ ಸ್ಥಾನದಿಂದ ಅನರ್ಹ ಆಗ್ತಾರೆ ರೆಡ್ಡಿ ಅವರು. ಯಾಕಂದ್ರೆ ಅನರ್ಹ ಅಧಿಕೃತ ಆದ್ರೆ ಗಂಗಾವತಿ ಕ್ಷೇತ್ರಕ್ಕೆ ಬೈ ಎಲೆಕ್ಷನ್ ಕೂಡ ಇರೋದು. ಯಾಕಂದ್ರೆ ಶಾಸಕರು ಗಂಗಾವತಿಯ ಶಾಸಕರಾಗಿದ್ದಾರೆ. ಈಗ ಇವರಿಗೆ ಕೋರ್ಟಿನಿಂದ ಆದೇಶ ಬಂದಿರೋದು ಏಳು ವರ್ಷ ಜೈಲು ಶಿಕ್ಷೆ. ಈಗಾಗಲೇ ಮೂರುವರೆ ವರ್ಷ ಜೈಲಲ್ಲಿ ಇದ್ರು. ಹಾಗಾಗಿ ಮುಂದೆ ಈ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಸಂಕಷ್ಟ ಎದುರಾಗಿದೆ. ಹಾಗಾಗಿ ಶಾಸಕ ಸ್ಥಾನಕ್ಕೆ ಅನರ್ಹರಾಗ್ತಾರೆ. ಹಾಗಾಗಿ ಇವರಿಂದ ತೆರವಾಗುತ್ತೆ. ಹಾಗೆ ಅಲ್ಲಿ ಬೈ ಎಲೆಕ್ಷನ್ ಮಾಡಬೇಕಾಗತ್ತೆ ಗಂಗಾವತಿ ಕ್ಷೇತ್ರದಲ್ಲಿ. ಒಂದು ಕಡೆ ಬೈ ಎಲೆಕ್ಷನ್ ವಿಚಾರ, ಮತ್ತೊಂದು ಕಡೆ ಮತ್ತೆ ಜೈಲ್ ಸೇರುವಂತ ವಿಚಾರ, ಇವೆಲ್ಲವೂ ಕೂಡ ಅವರನ್ನ ಕಾಡ್ತಾ ಇದೆ. ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ ಇಷ್ಟು ದಿನ ಆರೋಪ ಆಯಿತು, ಆದರೆ ವಾದ ವಿವಾದಗಳನ್ನ ಆಲಿಸಿ ಸಿಬಿಐ ಕೋರ್ಟ್ ಇವತ್ತು ಮಹತ್ವದ ಆದೇಶವನ್ನ ಕೊಟ್ಟಿದೆ. ಎಸ್, ಇಂಥದ್ದೊಂದು ಹಗರಣ ಆಗಿರೋದು ಹೌದು. ಶಾಸಕರು ಇಷ್ಟು ದಿನ ಹೇಳ್ತಾ ಇದ್ರು ಆರೋಪ ಇದೆ, ಕೋರ್ಟ್ ಆದೇಶ ಬರಲಿ ಅನ್ನೋ ಮಾತುಗಳು ಬರ್ತಾ ಇತ್ತು. ಫೈನಲಿ ಬಂದಿದೆ. ಈಗ ಏಳು ವರ್ಷ ಜೈಲು ಶಿಕ್ಷೆ ಅನ್ನೋದಾಗಿ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಈಗಾಗಲೇ ಈ ಪ್ರಕರಣದಲ್ಲಿ ಮೂರು ವರ್ಷ ಜೈಲು ಶಿಕ್ಷೆಯನ್ನ ಅನುಭವಿಸಿದ್ದಾರೆ. ಹೀಗಾಗಿ ಶಾಸಕ ಸ್ಥಾನದಿಂದ ರೆಡ್ಡಿ ಅನರ್ಹ ಆಗಿರೋದು ಫಿಕ್ಸ್ ನೋಡಿ.
ಎಸ್, ಆಗಾಗಲೇ ನಮ್ಮ ಜೊತೆ ಸಂಪರ್ಕದಲ್ಲಿದ್ರು ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ್. ನಾವು ಆಗ್ಲೇ ಹೇಳ್ತಾ ಇದ್ವಿ ಮಾರುತಿ, ಈಗಾಗಲೇ ಎರಡು ವರ್ಷಕ್ಕಿಂತ ಹೆಚ್ಚು ಎಲ್ಲಾದರೂ ಕೂಡ ಜನಪ್ರತಿನಿಧಿಗಳಿಗೆ ಶಿಕ್ಷೆ ಆದರೆ ಅವರಿಗೆ ಅನರ್ಹರಾಗ್ತಾರೆ ಅನ್ನೋದು ಅದು ಒಂದು ಕಡೆ. ಆದ್ರೆ ಈಗ ಹೌದು, ಈಗಾಗಲೇ ಮೂರುವರೆ ವರ್ಷ ಜೈಲು ಶಿಕ್ಷೆ ಅನುಭವಿಸಿದ್ದಾರೆ, ಇನ್ನು ಮಿಕ್ಕಿದ್ದ ಅವಧಿಯಲ್ಲಿ ಅವ್ರು ಜೈಲಲ್ಲಿ ಇರಬೇಕಾಗತ್ತೆ. ಈಗ ಶಾಸಕರಾಗಿರೋ ಕಾರಣಕ್ಕೋಸ್ಕರ ಕ್ಷೇತ್ರದಿಂದ ಅವ್ರು ತೆರವಾಗಿದ್ರೆ ಬೈ ಎಲೆಕ್ಷನ್ ವಿಚಾರ ಬರುತ್ತಲ್ವಾ ಮಾರುತಿ?
ಅಖಿಲೇಶ್, ಶಾಸಕ ಸ್ಥಾನ ಶಾಸಕ ಸ್ಥಾನ ರದ್ದಾದರೆ ಸಹಜವಾಗಿಯೇ ಆರು ತಿಂಗಳ ಒಳಗಾಗಿ ಆ ಕ್ಷೇತ್ರಕ್ಕೆ ಮತ್ತೊಂದು ಉಪಚುನಾವಣೆಯನ್ನು ಮಾಡಲೇಬೇಕು, ಅದು ಇರುವಂತಹ ಒಂದು ಪ್ರೊಸೀಜರ್. ಆದರೆ ಈಗ ಏನು ಇವತ್ತು ತೀರ್ಪು ಬಂದ ತಕ್ಷಣ ನಾಳೆನೇ ಶಾಸಕ ಸ್ಥಾನ ರದ್ದಾಗೋದಿಲ್ಲ. ಯಾಕಂತ ಹೇಳಿದ್ರೆ ಆರೋಪಿಗೂ ಕೂಡ ಅವಕಾಶಗಳಿರ್ತವೆ. ಆ ಅವಕಾಶಗಳ ಅನುಸಾರ ಆತ ಹೈಕೋರ್ಟ್ಗೆ ಹೋಗ್ಬೋದು, ಇಲ್ಲವೇ ನೇರವಾಗಿ ಸುಪ್ರೀಂ ಕೋರ್ಟ್ಗೂ ಕೂಡ ಕದ ತಟ್ಟುವಂತಹ ಒಂದು ಸಾಧ್ಯತೆಗಳಿರ್ತವೆ. ಬಹುತೇಕ ಯಾವುದೇ ಆರೋಪಿ ಆಗಿರಲಿ, ಅದು janardhan reddy ಆಗಿರ್ಬೋದು, ಬೇರೆ ಯಾರೇ ಆರೋಪಿ ಇದ್ರೂ ಕೂಡ ನನಗೆ ಈಗ ಕೊಟ್ಟಿರುವಂತಹ ನ್ಯಾಯಾಲಯಕ್ಕಿಂತಲೂ ಅದನ್ನ ಮೇ ಅದರ ಮೇಲ್ದರ್ಜೆಯ ನ್ಯಾಯಾಲಯಕ್ಕೆ ಮೊದಲು ಅಪೀಲು ಅರ್ಜಿಯನ್ನು ಸಲ್ಲಿಕೆ ಮಾಡಿಕೊಳ್ಳುವಂಥ ಒಂದು ಪ್ರಕ್ರಿಯೆ ಸಹಜವಾಗಿ ನಾವು ನೋಡ್ತೀವಿ. ಹಾಗಾಗಿ janardhan reddy ಅವರು ಅಷ್ಟೇ ನಾಳೆ ಎರಡು ಅರ್ಜಿಗಳನ್ನು ಪ್ರತ್ಯೇಕವಾಗಿ ಸಲ್ಲಿಕೆ ಮಾಡುವಂತಹ ಒಂದು ಸಾಧ್ಯತೆ ಇರುತ್ತೆ. ಒಂದು, ಮೊದಲನೇದಾಗಿ ಈಗ ಕೆಳಗಡೆ ಕೊಟ್ಟಿರುವಂತಹ ಒಂದು ಕೋರ್ಟ್ನ ಆದೇಶಕ್ಕೆ ತಡೆ ಕೊಡಿ ಅನ್ನುವಂಥದ್ದು. ಮತ್ತೊಂದು ಅರ್ಜಿ ಕೆಳಗಡೆ ಕೊಟ್ಟಿರುವಂತಹ ಏನು ಏಳು ವರ್ಷಗಳ ಏಳು ವರ್ಷಗಳ ಅವಧಿ ಅಂತೇನಿದೆ ಇದನ್ನ ಕಡಿಮೆ ಮಾಡಿ ಅಂತ. ಇದು ಒಂದು ವೇಳೆ ಕಡಿಮೆ ಮಾಡಿದ್ದೆ ಆದರೆ ಸಹಜವಾಗಿ ಅವರ ಶಾಸಕ ಸ್ಥಾನ ಉಳ್ಕೊಳ್ಳುತ್ತೆ ಅನ್ನುವಂಥ ಒಂದು ವಿಚಾರಗಳನ್ನು ಇಟ್ಕೊಂಡು janardhan reddy ಮತ್ತು ಅವರ ವಕೀಲರ ತಂಡ ಆ ಕೆಲಸವನ್ನು ಮಾಡೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹೀಗಾಗಿ ನಾ ಇವತ್ತು ತೀರ್ಪು ಬಂದಿದೆ, ಇವತ್ತು ಬೇಕಿದ್ರೂ ಆ ಅರ್ಜಿಯನ್ನು ಮೂವ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಇವತ್ತು ಸಿ ಬಿ ಐ ಕೋರ್ಟಲ್ಲಿ ಮತ್ತೊಮ್ಮೆ ಒಂದು ಮನವಿ ಮಾಡ್ಕೊತಾರೆ. ಅಂದರೆ ನಾವು ಮೇಲ್ದರ್ಜೆಯ ಕೋರ್ಟ್ಗೆ ಹೋಗಿ ಅರ್ಜಿ ಸಲ್ಲಿಕೆ ಮಾಡಿ ಅಲ್ಲಿ ಜಾಮೀನನ್ನು ಪಡ್ಕೊಳ್ಳೋರ್ಗೂ ಕೂಡ ನಮ್ಮನ್ನು ಬಂಧಿಸದಂತೆ ಆದೇಶವನ್ನು ಮಾಡಿ ಅನ್ನುವಂಥ ಒಂದು ಮನವಿಯನ್ನು ಮಾಡ್ಕೊತಾರೆ. ಈ ಮನವಿಯನ್ನು ಸಿ ಬಿ ಐ ಕೋರ್ಟ್ ಆಲಿಸಿದ ಬಳಿಕ ಅದನ್ನು ಪುರಸ್ಕಾರ ಮಾಡ್ಬೋದು, ತಿರಸ್ಕಾರ ಮಾಡ್ಬೋದು. ಒಂದು ವೇಳೆ ತಿರಸ್ಕಾರ ಮಾಡಿದ್ದೆ ಆದರೆ janardhan reddy ಅವರನ್ನು ಟೇಕ್ ಹಿಮ್ ಟು ಕಸ್ಟಡಿ ಅಂತ ಸಿ ಬಿ ಐ ಪೊಲೀಸರಿಗೆ ಸಿ ಬಿ ಐ ಕೋರ್ಟ್ ಆದೇಶವನ್ನು ಮಾಡ್ಬೋದು. ಈ ಹಿನ್ನೆಲೆಯಲ್ಲಿ ಸಂಜೆ ಒಳಗಡೆ janardhan reddy ಅವರು janardhan reddy ಅವರನ್ನು ಸಿ ಬಿ ಐ ಪೊಲೀಸರು ವಶಕ್ಕೆ ತೆಗೆದುಕೊಳ್ತಾರಾ, ಇಲ್ಲವೇ janardhan reddy ಮತ್ತು ಅವರ ಪರಿ ಅವರ ಪರ ವಕೀಲರು ಮಾಡುವಂತಹ ಒಂದು ವಾದವನ್ನು ಅಂಗೀಕರಿಸಿ ಮೇಲ್ದರ್ಜೆಯ ಕೋರ್ಟಲ್ಲಿ ಹೋಗಿ ಅಲ್ಲಿ ಜಾಮೀನು ಜಾಮೀನನ್ನು ಪಡ್ಕೊಳ್ಳೋರ್ಗು, ಅಂದರೆ ಈ ಸೆಂಟ ಈ ಸೆಂಟೆನ್ಸ್ಗೆ ಇದಕ್ಕೆ ತಡೆಯಾಜ್ಞೆಯನ್ನು ಪಡೆಯುವವರೆಗೂ ಕೂಡ ಅವಕಾಶಗಳನ್ನು ಸಿ ಬಿ ಐ ಕೋರ್ಟ್ ಕೊಡುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ.